ನಾವು ಪ್ರಕೃತಿಯ ಒಂದ್ ಭಾಗ ಅಷ್ಟೇ ಮನುಷ್ಯ. ಇವನ್ಗೆ ಒಂಚೂರು ಯೋಚನೆ ಮಾಡಕ್ ಬುದ್ಧಿ ಕೊಟ್ಬಿಟ್ಟವನ, ಅದೇ ದೊಡ್ಡ ತಾಪತ್ರಯ ಆಗ್ಬಿಟ್ಟು. ಹುಲ್ ಬೆಳೆದ್ರೆ ನಿಮ್ಗೆ ಯಾವುದೇ ರೀತಿಯ ಬೆನಿಫಿಟ್ಗಳು ಕಡಿಮೆ. ಅದೇ ನಿಮ್ಗೆ ಈ ದ್ವಿದಳ ಧಾನ್ಯ ಎಲೆಗಳು ಬೆಳೀತಕ್ಕಂಥ ಹಬ್ಬು ಹಬ್ಬುವಂತ ಬಳ್ಳಿಗಳು ಬೆಳೆದಾಗ ನಿಮ್ಗೆ ಬೆನಿಫಿಟ್ ಜಾಸ್ತಿ ಇರುತ್ತೆ. ಅಡಿಕೆ ಬೆಳೆದ್ಬಿಟ್ರೆ ಎಲ್ಲ ಅಂತಾರೆ ಮಲ್ಚಿಂಗ್ ಮಾಡಿದ್ರೆ ಹೊಂಟೋಯ್ತು, ಜಾಬ್ರ ಪ್ರಾಣ ಹೋಗೋದಿಲ್ಲ. ನಾನು ಸತ್ತೋಯ್ತೀನಿ ಅಂತಂತ ಅನ್ನಿಸ್ದಾಗ ಅವಕ್ಕೆ ನನ್ ಸಂತವನ ಆತ್ಮಹತ್ಯೆನ ಈಗ ಮಾಡ್ ಮಾಡ್ಬಿಟ್ಟು ಸತ್ತೋಗ್ಬೇಕು ಅಂತ ಅವು ಹೂ ಬಿಡೋದು, ನೀವು ತಿನ್ಲಿ ಅಂತಲಲ್ಲ. ಈಗ ನಾ ಮಾವು ಹಾಕದೆ ಅನ್ಬಿಟ್ಟು ತಗೊಂಬಂದ್ ಇವ್ರ ಮಾವು ಹಾಕಿದ್ರು, ಈ ಮಾವು ಹೂ ಬಿಡ್ತಿಲ್ಲ, ಹಾಕಿ ಹತ್ತು ವರ್ಷ ಆಯ್ತು. ವಿಡಿಯೋ ನಡೀತಿದ್ರು ನಾ ಹೇಳ್ಕೊಡ್ತೀನಿ, ಯಾಕಂದ್ರೆ ಕೋಟಿಗಟ್ಟಲೆ ವ್ಯವಹಾರ ಮಾಡ್ತಾವ್ರ ಅವ್ರು. ಏನು ಆರ್ಗ್ಯಾನಿಕ್ ಮ್ಯಾಂಗೋ ಅಂತ ಮಾಡ್ತಾವ್ರ, ಕಲ್ಟ್ರ ಹಾಕಿ ಮ್ಯಾಂಗೋನ ಬೆಳೆದು. ಅಲ್ಲ, ನಾನದೇನು ಅಂತಾರೆ, ಮಾವು ಸಪೋಟ ಇವೆಲ್ಲವೇ ನೀವು ಜಾಸ್ತಿ ನೀರ್ ಕೊಟ್ರೆ ಹಣ್ಣೆ ಬಿಡಲ್ಲ ಅವು. ನಾವು ತೋಟನ ಡಿಸೈನ್ ಮಾಡುವಾಗ್ಲೇ ನಾವೇನ್ ಮಾಡ್ತೀವಿ, ಯಾವ್ದ್ರಲ್ಲಿ ದುಡ್ಡಿದ್ದು ಅದು ಯೋಚನೆ ಮಾಡ್ಕೊಂಡು ತಾಗದ ಮಂದವಾಗಿ ನೆಟ್ಟು ಬಿಡೋದು. ಆ ಕಳೆ ಬಗ್ಗೆ ಯೋಚನೆ ಮಾಡೋದೇ ಒಂದು ದೊಡ್ಡ ಕಳೆ ಆಗ್ಬಿಟ್ಟಿರೋದು. ಆರ್ತೇನೆ ಮುಟ್ಲಿ ಅದು ಬೇಗ ಡಿಕಾಂಪೋಸ್ಟ್ ಆಗುತ್ತೆ, ಮತ್ತೆ ನೈಟ್ರೋಜನ್ ಫಿಕ್ಸೇಷನ್ ಆಗುತ್ತೆ. ನಿಮ್ಗೆ ಭಯ ಅದರಿಂದ ಏನೋ ರೋಗ ಬಂದ್ಬಿಡುತ್ತೆ. ಈಗ ಬಡಿ ಒಂದು ಟ್ರ್ಯಾಕ್ಟರ್ ಬಂದ್ಮೇಲೆ, ಆ ರೋಟಾವೇಟರ್ ಬಂದ್ಮೇಲೆ ಆ ಗರ್ಕೆನಿಗೆ ಕಣ್ಕಣಿಕೆಗೂ ತುಂಡು ಮಾಡಿ ನೆಟ್ಟು ಬಿಡುತ್ತ ಅದು. ಈಗ ಎಷ್ಟೋ ಜನದ ತೋಟ ಈ ತರ ಬಿಟ್ಬಿಟ್ಟು ಬೇಸಿಗೆ ಕಾಲದಲ್ಲಿ ಯಾರು ಬೆಂಕಿ ಹಾಕ್ಬಿಟ್ಟು ಹತ್ಕೊಂಡು ಬೆಂದೋಯ್ತವೆ ಇರೋದು. ನಾವು ಪಾಸಿಟಿವ್ ಆಗಿ, ಪ್ರಾಡಕ್ಟಿವ್ ಆಗಿ, ಎಕೋ ಫ್ರೆಂಡ್ಲಿ ಆಗಿ ಇಲ್ಲದೆ ಇರೋದು ನಮ್ಮ ಸಮಸ್ಯೆ. ಸೊ ಆಗ ನಾವೇನ್ ಮಾಡ್ಬೇಕಾಗತ್ತೆ, ಈಗ ಡೈಕಾಟು ಮೋನೋಕಾಟು ಕಳೆಗಳನ್ನ ಬೆಳೆಸ್ಬೇಕು. ಎಲ್ರು ಉಳಬಾರ್ದು ಅನ್ನೋ ಕಾರಣಕ್ಕೆ ಬಿಟ್ಬಿಡ್ತೀರ ಹೊಲ ಹೊಲನಿಗ. ಆಗ ಅಲ್ಲಿ ಏನ್ ಬೆಳೆಯುತ್ತೆ ಅಂದ್ರೆ ಬರೀ ಹುಲ್ ಬೆಳೆಯುತ್ತೆ. ಹುಲ್ ಬೆಳೆದ್ರೆ ನಿಮ್ಗೆ ಯಾವುದೇ ರೀತಿಯ ಬೆನಿಫಿಟ್ಗಳು ಕಡಿಮೆ. ಅದೇ ನಿಮ್ಗೆ ಈ ದ್ವಿದಳ ಧಾನ್ಯ ಎಲೆಗಳು ಬೆಳೀತಕ್ಕಂಥ ಹಬ್ಬು ಹಬ್ಬುವಂತ ಬಳ್ಳಿಗಳು ಬೆಳೆದಾಗ ನಿಮ್ಗೆ ಬೆನಿಫಿಟ್ ಜಾಸ್ತಿ ಇರುತ್ತೆ. ಸೊ ಹಾಗಾಗಿ ನೀವು ನೆಟ್ಟಲ್ಲಿ ಹೋದಾಗ ಬೇಕಾದ್ರೆ ನಮ್ಮ ಗ್ರೂಪಲ್ಲಿ ಇದೆ ದ್ವಿದಳ ಧಾನ್ಯಗಳದು ಈ ಕಳೆ ಗಿಡಗಳಿದಾವಲ್ಲ, ಅದ್ರದ್ದೊಂದು ಪಟ್ಟಿನೇ ಇದೆ. ಸೊ ಆ ತರ ಕಳೆಗಳನ್ನ ತಗೊಂಬಂದು ಹೊಲಕ್ಕೆ ಹಾಕಿ. ಸೊ ಆಗ ನಿಮ್ಗೆ ಎನ್ ಪಿ ಕೆ ಏನ್ ಬೇಕು ಆ ಮೇಜರ್ ರೋಲು ಅದು ಮ್ಯಾನೇಜ್ ಆಗತ್ತೆ. ಮತ್ತೆ ಈ ತರ ತೋಟಗಳಾಗ್ಬಿಟ್ಟದವೆ, ಏನ್ ಮಾಡ್ಬೇಕು? ಈಗ ಈ ತರ ತೋಟ ಮಾಡ್ಬಿಟ್ಟಿದೀವಿ. ಈಗ ಎಷ್ಟೋ ಜನದ ತೋಟ ಈ ತರ ಬಿಟ್ಬಿಟ್ಟು ಬೇಸಿಗೆ ಕಾಲದಲ್ಲಿ ಯಾರು ಬೆಂಕಿ ಹಾಕ್ಬಿಟ್ಟು ಹತ್ಕೊಂಡು ಬೆಂದೋಯ್ತವೆ. ಸೊ ನಾವೇನ್ ಮಾಡ್ತಾ ಇದೀವಿ, ಬಾರ್ಡರ್ನೆಲ್ಲಾನು ಬ್ರಷ್ ಕಟ್ ಮಾಡಿ ನೀಟಾಗಿ ಇಟ್ಕೊಂಡು ಒಳಕ್ಕೇನು ಬೆಂಕಿ ಬರದೇ ಇದ್ದಾಗ ಮಧ್ಯ ಮಧ್ಯೆ ಬ್ರೇಕ್ಗಳನ್ನ ಮಾಡ್ಕೊತಾ ಇದೀವಿ. ಸೊ ಮತ್ತೆ ಅದ್ರ ಮಧ್ಯೆ ಈ ಕಳೆ ಬೀಜಗಳನ್ನ ತಗೊಂಬಂದು ಹಾಕ್ತಾ ಇದೀವಿ. ನಾನೇ ಒಂದು ವಿಡಿಯೋ ಮಾಡಿ ಹಾಕಿದೀವಿ ಯೂಟ್ಯೂಬ್ ಅಲ್ಲಿ, ಕಳೆ ಗಿಡಗಳನ್ನ ಹಾಕೊಂಡಿರೋದು. ನಂದು ಇನ್ನೊಂದು ತೋಟದಲ್ಲಿ ಅದೇ ಬ್ಲ್ಯಾಕ್ ಕಟನ್ ಸಾಯಿಲ್ ಅಲ್ಲಿ. ಸೊ ಆ ರೀತಿ ನಾವು ಕಳೆ ಗಿಡಗಳನ್ನು ಬೇರೆ ಬೇರೆ ಕಡೆಯಿಂದ ತಂದು ಹಾಕೋಬೇಕು.
ಬೇರೆ ಬೇರೆ ತರ ಕಳೆನ, ಒಂದೇ ತರ ಕಳೆನೂ ಕೂಡ ಭೂಮಿನಲ್ಲಿ ಬೆಳೆಯಕ್ ಬಿಡಬಾರ್ದು. ಎಸ್ಪೆಷಲಿ ಗರ್ಕೆ. ಗರ್ಕೆ ಬೆಳೆದ್ಬಿಟ್ರೆ ಎಲ್ಲ ಅಂತಾರೆ ಮಲ್ಚಿಂಗ್ ಮಾಡಿದ್ರೆ ಹೊಂಟೋಯ್ತು, ಜಾಬ್ರ ಪ್ರಾಣೆ ಹೋಗೋದಿಲ್ಲ. ಮತ್ತೆ ಸಾಯಿಲ್ ಗಿಡನೂ ಬೆಳೆ ಬಿಡೋದಿಲ್ಲ ಅದು. ನೀವು ಅದು ಹೋಗಿಸ್ಬೇಕು ಅಂತಂದ್ರೆ ಏನಿದ್ರು ವೀಡ್ ಮ್ಯಾಟ್ನೇ ಹಾಕ್ಬೇಕು. ಅಲ್ಲೊಬ್ಬರು ಮಾಡೋರೆ ಗಿರೀಶ್ ಅಂತ ಅನ್ಬಿಟ್ಟು ಹೊಲವೆಲ್ಲ ಗರ್ಕೆ. ಈಗ ಯಾವ ಥರ ಬತ್ತೆ, ಆ ಈಗ ಬಡಿ ಒಂದು ಟ್ರ್ಯಾಕ್ಟರ್ ಬಂದ್ಮೇಲೆ, ಆ ರೊಟೋವೇಟರ್ ಬಂದ್ಮೇಲೆ ಆ ಗರ್ಕೆನಿಗೆ ಕಣ್ಕಣಿಕೆಗೂ ತುಂಡು ಮಾಡಿ ನೆಟ್ಟು ಬಿಡುತ್ತ, ಅದು ಬಿತ್ತನೆ ಮಾಡಿ ಮಾಡ್ಬಿಡ್ತದೆ. ಅದರಿಂದ ಯಾ ಇಂಥವನ್ ಹೊಲದಲ್ಲಿ ಗರ್ಕಿಲ್ಲ ಅನ್ನೋಗಿಲ್ಲ, ಎಲ್ಲರ ಹೊಲದಲ್ಲೂ ಗರ್ಕೆ ಕಾಮನ್ ಆಗದೆ ಸಿಂಪ್ಟಮ್ಸ್ ಅದು. ಪಾರ್ಥೇನಿಯಂ ಮುಟ್ಲಿ ಅದು ಬೇಗ ಡಿಕಾಂಪೋಸ್ಟ್ ಆಗುತ್ತೆ, ಮತ್ತೆ ನೈಟ್ರೋಜನ್ ಫಿಕ್ಸೇಷನ್ ಆಗುತ್ತೆ. ನಿಮ್ಗೆ ಭಯ ಅದರಿಂದ ಏನೋ ರೋಗ ಬಂದ್ಬಿಡುತ್ತೆ ಅಂತ. ನನಗೇನೋ ಬಾ ಪಾರ್ಥೇನಿಯಂ ಮುಟ್ಟಿದ್ರೆ ನೀನ್ ಯಾವತ್ತಿದ್ರು ಬಲಿ ಆಗ್ತೀನಿ ನಾನು ಅಂತ ನನಗೆ ಖುಷಿ. ಅದ್ಯಾಕಂದ್ರೆ ಅದು ನಡುವಿನ ಮಟ್ಟ ಬೆಳೆದ್ರು ಬಯೋಮಾಸ್ ಜಾಸ್ತಿ ಇರುತ್ತೆ. ನೀವು ಏನೋ ಪಾರ್ಥೇನಿಯಮ್ ಹೂ ಬಿಡಕ್ಕೂ ಮೊದ್ಲಾಗೆ ಒಂದ್ ಎರಡ್ ಸತಿ ರೊಟೋವೇಟ್ ಮಾಡ್ಬಿಡ್ತು ಅಂತಾರೆ, ಅದು ಹುಟ್ಟುದೇ ಇಲ್ಲ.
ಈ ಹುಟ್ಟೋಕ್ಕೂ ಮೊದಲೇ ಹೂವು ಸಮೇತ ಹುಡ್ತಾ ಐತಿ ಇವಾಗ ಪಾರ್ಟಿ.
ಹ್ಮ್ ಹುಟ್ಲಿ ಬಿಡಿ ಸಾರ್, ಹುಟ್ಲಿ ಎಲ್ಲ. ನೀವು ಆಮೇಲೆ ಸಮಸ್ಯೆ ಏನು ಅಂದ್ರೆ ಕಳೆದು ಅಂತಾರೆ, ನಿಮ್ ತಲೆಯಲ್ಲಿ ಅದೇ ದೊಡ್ಡ ಕಳೆ ಆಗ್ಬಿಟ್ಟದ. ಏನ್ ಸಮಸ್ಯೆ? ಕಳೆ ಯಾವಾಗ ಕಾಂಪಿಟೇಟ್ರು ಅಂದ್ರೆ ನೀವು ಸಣ್ಣ ಸಣ್ಣ ಕ್ರಾಪ್ಗಳನ್ನ ಹಾಕಿದಾಗ ಕಳೆ ಅನ್ನೋದು ಕಾಂಪಿಟೇಟ್ರು. ಈಗ ಭತ್ತ ಹಾಕಿದ್ರಿ, ರಾಗಿ ಹಾಕಿದ್ರಿ, ಅಥವಾ ಕ್ಯಾರೆಟು, ಬೀನ್ಸು, ಈ ತರ ದ್ವಿದಳ ಧಾನ್ಯಗಳು ಅಥವಾ ಸಣ್ಣ ಪುಟ್ಟ ತರಕಾರಿಗಳನ್ನ ಹಾಕಿದಾಗ ಕಳೆ ಕಾಂಪಿಟೇಟ್ರು, ಅಲ್ಲಿ ನಿಮ್ಗೆ ಕಳೆ ಇರಬಾರ್ದು. ಅದೇ ಮರಾಧಾರಿತ ಕೃಷಿ ಮಾಡಿದಾಗ ಫೋಟೋಸಿಂಥೆಸಿಸ್, ಆಗ ಯಾಕೆ ಕಾಂಪಿಟೇಟ್ರು ಅಂತಂದ್ರೆ ಇದರಿಂದ ಮೇಲೆ ಅದೇ ಬೆಳೆದ್ ನಿಂತ್ಕೊಂಡು ಫೋಟೋಸಿಂಥೆಸಿಸ್ ನಡೆಯೋದಕ್ಕೆ ಅವಕಾಶ ಮಾಡಿಕೊಡಲ್ಲ. ಭೂಮಿನಲ್ಲಿ ಸಿಗ್ತಕ್ಕಂಥ ಸಣ್ಣ ಪುಟ್ಟ ನ್ಯೂಟ್ರಿಷನ್ ಇದು ತಗೊಬಿಡುತ್ತೆ, ಅದಕ್ಕೆ ಕೊಡಲ್ಲ. ಸೊ ಹಾಗಾಗಿ ನಮಗೆ ಕ್ರಾಪ್ ಏನಾಗುತ್ತೆ, ಕಡಿಮೆ ಆಗುತ್ತೆ. ಆಗ ನಮ್ಗೆ ಅದು ಕಾಂಪಿಟೇಟರ್, ಆಗ ಅದು ನಮಗೆ ವೈರಿ. ನಮ್ ಬೆಳೆ ದೃಷ್ಟಿನಲ್ಲಿ ನೋಡಾಗ ನಾವು ಮರಫಸಲುಗಳನ್ನ ಹಾಕೊಂಡಾಗ ಕೆಳ ಬೇಕಾದಷ್ಟು ಬೆಳೆದಿರ್ಲಿ, ನಿಮ್ಗೆ ಏನು ಡಿಸ್ಟರ್ಬೆನ್ಸ್ ಇಲ್ಲ. ಸಾಯುತ್ತೆ, ಉಡುತ್ತೆ, ಮಣ್ಣಾಗುತ್ತೆ, ಕೊಳೆಯುತ್ತೆ, ಗೊಬ್ಬರವಾಗಿ ಪರಿವರ್ತನೆ ಆಗುತ್ತೆ, ಟೈಮ್ ತಗೊಳತ್ತೆ. ನೀವು ಒಂದು ಶೂ ಹಾಕೊಂಡು ಹೋಗ್ಬೇಕು, ಹಾವು ಪಾವು ಕಚ್ಬಿಟ್ಟದು ಅಂತ. ಅಷ್ಟು ಬಿಟ್ರೆ ಬೇರೆ ಏನೂ ಇಲ್ಲ. ಫೋಟೋಸಿಂಥೆಸಿಸ್ ತೆಂಗಿನ ಮರದಲ್ಲಿ ನಡೆಯುತ್ತೆ ಅಷ್ಟು ಎತ್ತರದಲ್ಲಿ, ಕೆಳಗೆ ಯಾವ್ದೋ ಒಂದು ಬೆಳಕೊಂಡಿರುತ್ತೆ ಕೆಳ, ಅದ್ ನಾನೇನು ಮಾಡಲ್ಲ. ಸೊ ಈ ನೆರಳಲ್ಲಿ ಏನ್ ಬೆಳಿಬೇಕು ಅಂತ ನಾನು ನೋಡ್ಬೇಕು. ಈ ತರ ತೆಂಗು ಹಾಕಿ ಬಿಟ್ಬಿಡ್ತಿದ್ದಾರೆ. ತೆಂಗಿನಲ್ಲಿ ನೆರಳಲ್ಲಿ ಬೆಳೆಯುವಂತ ಅನೇಕ ಯೂಸ್ಫುಲ್ ಬೆಳೆಗಳಿದಾವೆ, ಅದನ್ನ ನಾವು ಮಾಡಲ್ಲ. ಈಗ ನಾ ಮಾವು ಹಾಕದೆ ಏನ್ಬಿಟ್ಟು ತಗೊಂಬಂದು ಇವ್ರ ಮಾವು ಹಾಕಿದ್ರು, ಈ ಮಾವು ಹೂ ಬಿಡ್ತಿಲ್ಲ, ಹಾಕಿ ಹತ್ತು ವರ್ಷ ಆಯ್ತು. ನಾ ಅಲ್ಲಿ ಓಪನ್ ಫೀಲ್ಡ್ ಅಲ್ಲಿ ಮಾವು ಹಾಕಕ್ಕೂ ಇವ್ರು ಇಲ್ಲಿ ಮಾವು ಹಾಕಕ್ಕೂ ಡಿಫ್ರೆನ್ಸ್ ನಾನು ಹೇಳ್ತಿರೋದು. ಇವ್ರು ಇಲ್ಲಿ ಮಾವು ಹಾಕ್ಬೇಕಾಗಿರ್ಲಿಲ್ಲ, ಇಲ್ಲಿ ಹಾಕ್ಬೇಕಾಗಿದ್ದದು ಜಾಯ್ಕಾಯಿ ಹಾಕ್ಬೇಕಾಗಿತ್ತು, ಅಥವಾ ಕೋಕೋ ಹಾಕ್ಬೇಕಾಗಿತ್ತು, ಅಥವಾ ಕಾಫಿ ಹಾಕ್ಬೇಕಾಗಿತ್ತು.
ಇಂಟರ್ ಕ್ರಾಪ್ ಆಗಿ. ಇದು ಸಹವರ್ತಿ ಬೆಳೆಗಳು ಅಂತ. ಒಂದ್ ಟಾಪ್ ರೂಟು ಒಂದ್ ಡೀಪ್ ರೂಟು ಇರ್ಬೇಕಾಗಿತ್ತು. ಅಥವಾ ಏನ್ ಮಾಡ್ತಾರೆ, ಅಡಕ ತೆಗೆದು ಪೋಣಿಸ್ಬಿಡೋದು. ಅದು ಟಾಪ್ ರೂಟು, ಇದು ಟಾಪ್ ರೂಟು, ಎರಡು ಒಂದೇ ರೀತಿ ನ್ಯೂಟ್ರಿಷನ್ ಎಕ್ಸ್ಪ್ಲೈಟ್ ಮಾಡ್ತದ. ತೆಂಗು ಕೊನೆಗೆ ವೀಕ್ ಆಗೈತದ. ಆರ್ನೂರ್ ಗ್ರಾಮ್ ಎಂಟ್ನೂರ್ ಗ್ರಾಮ್ ಅವರೇಜ್ ಬತ್ತೀರ, ನಾನೂರ್ ಗ್ರಾಮ್ ತೆಂಗು ಬಂದು ನಿಂತ್ಕತ್ತ. ಅರ್ಥ ಆಯ್ತಲ್ಲ? ಪಾಪ್ಯುಲೇಷನ್ ಯಾವ್ದು ಜಾಸ್ತಿ ಆಗ್ತದ? ಅಡಕೆ ಜಾಸ್ತಿ ಆಗ್ಬಿಡ್ತದ ಪಾಪ್ಯುಲೇಷನ್. ಆಮೇಲೆ ಎರಡು ಎರಡಡಿ ಮೂರಡಿ ಮೇಲೆ ಬೇರಿರೋದು. ಆ ಎರಡಡಿ ಮೂರಡಿನಲ್ಲಿ ಉತ್ಪತ್ತಿ ಆಗೋದೇನು major role N P K ಉತ್ಪತ್ತಿ ಆಗೋದು ಟಾಪ್ ರೂಟ್. ಮೈಕ್ರೋ ನ್ಯೂಟ್ರಿಷನ್ಸ್ ಎಲ್ಲ ಭೂಮಿ ಅಂತರಾಳದಲ್ಲಿ ಇರ್ತದೆ. ಡೀಪ್ ರೂಟ್ ಪ್ಲಾಂಟ್ ಬೇಕು, ಅವು ತಕೊಂಡು ಪುನಃ ಬಂದು ಮೇಲಕ್ಕೆ ಬಿಡ್ಬೇಕು. ನಾವು ತೋಟನ ಡಿಸೈನ್ ಮಾಡುವಾಗ್ಲೇ ನಾವೇನ್ ಮಾಡ್ತೀವಿ, ಯಾವ್ದ್ರಲ್ಲಿ ದುಡ್ಡಿದ್ದು ಅದು ಯೋಚನೆ ಮಾಡ್ಕೊಂಡು ತಾಗದ ಮಂದವಾಗಿ ನೆಟ್ಟು ಬಿಡೋದು, ಆರಡಿದ ಮೂರಡಿಗೆ ನೆಟ್ಟು ಬಿಡೋದು. ಬಾ ಅಂದ್ರೆ ಎಲ್ಲಿ ಬಂದದು? ಸೊ ಇದ್ರೊಳಕ್ಕೆ ನಾವು ಕಾಫಿ ಹಾಕಿದ್ರೆ, ಕೋಕೋ ಹಾಕಿದ್ರೆ ಸಾಕಷ್ಟು ಎಲೆ ಉದುರೋದು, ಬಯೋಮಾಸ್ ಪ್ರೊಡ್ಯೂಸ್ ಆಗೋದು. ಆಮೇಲೆ ಇನ್ನು ಈಗ ನೆಟ್ರು ಯಾವುದೋ ಮಾವು, ಇದಕ್ಕೆ ಕಡಿಮೆ ನೀರು ಕೊಡಬೇಕು. ಇದಕ್ಕೆ ಜಾಸ್ತಿ ನೀರು ಕೊಟ್ರೆ ಫಿಸಿಕಲಿ ಡೆವಲಪ್ ಆಯ್ತದೆ, ಡೆವಲಪ್ ಆಯ್ತದೆ, ಹಣ್ಣು ಬಿಡಲ್ಲ. ಯಾಕೆ ಅಂತಾರೆ, ಅದು ಬಿಸಿಲು ಬೇಕು ಅದಕ್ಕೆ. ಮತ್ತೆ ಅದು ಸ್ಟ್ರೆಸ್ ಕ್ರಿಯೇಟ್ ಆದಾಗಲೇ ಅದು ತನ್ನ ಸಂತಾನೋತ್ಪತ್ತಿನಿಗೆ ಉತ್ಪತ್ತಿ ಮಾಡೋದು. ಈಗ ನಾನು ಜಮ್ಮಾಗ ಆಯಾಗಿವ್ನಿ ಅಂದ್ರೆ ಅದು ಉತ್ಪತ್ತಿನೇ ಮಾಡಲ್ಲ, ಅದು ಸುಮ್ಮನೆ ತನಗ್ ತಾನು ಬೀಳತ್ತೆ.
ಜೊತೆಗೆ ಕಾಯಿ ಕಚ್ಚಿದ್ಮೇಲೆ ನೀರ್ ಬೀಳೋದ್ರಿಂದ ಕಪ್ಪು ಬರುತ್ತೆ, ಹಸಿರೇ ಇರುತ್ತೆ, ಹಣ್ಣಲ್ಲೇ ಬರಲ್ಲ.
ಹಾ ಹಾ ಅಲ್ಲ, ನಾನದೇನು ಅಂತಾರೆ, ಮಾವು ಸಪೋಟ ಇವೆಲ್ಲವೇ ನೀವು ಜಾಸ್ತಿ ನೀರ್ ಕೊಟ್ರೆ ಹಣ್ಣೇ ಬಿಡಲ್ಲ ಅವು. ಅವು ಸ್ಟ್ರೆಸ್ ಕ್ರಿಯೇಟ್ ಆಗ್ಬೇಕು. ನಾನು ಸತ್ತೋಯ್ತೀನಿ ಅಂತಂತ ಅನ್ನಿಸ್ದಾಗ ಅವಕ್ಕೆ ನನ್ ಸಂತಾನೋತ್ಪತ್ತಿನೀಗ ಮಾಡ್ ಮಾಡ್ಬಿಟ್ಟು ಸತ್ತೋಗ್ಬೇಕು ಅಂತ ಅವು ಹೂ ಬಿಡೋದು, ನೀವು ತಿನ್ಲಿ ಅಂತಲಲ್ಲ. ಅರ್ಥ ಆಯ್ತಲ್ಲ? ಅವು ಸ್ಟ್ರೆಸ್. ಅದು ನಮ್ಗೆ ಹೆಂಗೆ ಮೆಂಟಲ್ ಪ್ರೆಷರ್ ಕ್ರಿಯೇಟ್ ಆಗುತ್ತೋ ಹಾಗೆ ಅವಕ್ಕೆ ನೀರ್ ಬರದೆ ಕೊಡದೆ ಹೋದಾಗ ಸ್ಟ್ರೆಸ್ ಕ್ರಿಯೇಟ್ ಆಗುತ್ತೆ. ಈಗೇನ್ ಮಾಡ್ತಾ ಇದಾರೆ, ಮಾವಿನ ಹಣ್ಣಿಗ ಆ ಬೇಗ ಬೆಳೆಸಿ ಬೇಗ ಮಾರ್ಕೆಟ್ ಮಾಡಕ ಮಾರ್ಬಿಡಕ್ಕೆ ಕಲ್ಟರ್ ಅಂತ ಹಾರ್ಮೋನ್ ಅನ್ನ ಹಾಕ್ತಾವ್ರೆ. ಈಗ ಸಖತ್ ಮ್ಯಾಂಗೋ ಅದಲ್ಲ, ಅವನ್ ಮಾವನ ದೇವ್ರಾಣೆ ತಿನ್ಬೇಡಿ. ಅದ್ಯಾಕೆ ಅಂದ್ರೆ ಅವ್ರಿಗೆ ಡಾಕ್ಟರ್ ಹಿತ್ತಲ್ಮನಿ ಯೋಗ ಕೊಟ್ಟಿರೋದೇನು, ಕಲ್ಟರ್ ಹಾಕಿ ಬೆಳೆದ್ಬಿಡಿ ಬೇಗ ಮಾರ್ಕೊಳ್ಳಿ ಅಂತ ಯೋಗ ಕೊಟ್ಟನ. ಈ ವಿಡಿಯೋ ನಡೀತಿದ್ರು ನಾ ಹೇಳ್ಕೊಡ್ತೀನಿ, ಯಾಕಂದ್ರೆ ಕೋಟಿಗಟ್ಟಲೆ ವ್ಯವಹಾರ ಮಾಡ್ತಾವ್ರ ಅವರು. ಏನು ಆರ್ಗ್ಯಾನಿಕ್ ಮ್ಯಾಂಗೋ ಅಂತ ಮಾಡ್ತಾವ್ರ, ಕಲ್ಟರ್ ಹಾಕಿ ಮ್ಯಾಂಗೋನ ಬೆಳೆದು. ಕಲ್ಟರ್ ಅನ್ನೋದೊಂದು ಹಾರ್ಮೋನು, ಅದ್ ಬೇಡ ನಿನಗ ಪುನಃ ಅದನ್ನ ಅದು ಕೆಮಿಕಲ್ಗಿಂತ ಅಪಾಯಕಾರಿ ಹಾರ್ಮೋನ್. ಸೊ ಅದಕ್ಕೆ ಮಾವಿನ ಗಿಡಕ್ಕೆ ಸ್ಟ್ರೆಸ್ ಕ್ರಿಯೇಟ್ ಮಾಡಿ ಅದು ಬೇಗ ಹೂ ಬಿಡುವಂಗ್ ಮಾಡುತ್ತೆ. ಆಗ ಮಾರ್ಕೆಟ್ ಅಲ್ಲಿ ನಿನಗೆ ಆ ಮಾರ್ಚ್ ಏಪ್ರಿಲ್ ಅಲ್ಲಿ ಹಣ್ಣು ಬರ್ತೀರ, ಇದು ಜನವರಿ ಫೆಬ್ರವರಿಯಲ್ಲಿ ಹಣ್ಣು ಬರುತ್ತೆ, ಆಗ ನಿನಗೆ ರೇಟ್ ಸಿಕ್ಕುತ್ತೆ.
ವಾಮ ಮಾರ್ಗ. ಸೊ ಈ ಆ ತರದ ಚಿಕನ್ ಚಿಕನ್ ಈಗ ಅಷ್ಟುದ್ದ ಬೆಳಿಬೇಕಾದ್ರೆ ನಲವತ್ತೈದು ದಿನದಲ್ಲಿ ದಪ್ಪ ಆಗೋಯ್ತದೆ. ಈಗ ಅದಕ್ಕೆ ಏಳು ವರ್ಷಕ್ಕೆ ಮಕ್ಕಳೆಲ್ಲ ಮೆಚೂರ್ಡ್ ಆಯ್ತವೆ. ಇನ್ನೂ ಚೆನ್ನಾಗಿರೋ ಉದಾಹರಣೆ ಅಂತಂದ್ರೆ ಪಂಜಾಬಲ್ಲಿ ಈ ಹಸುಗಳಿಗೆಲ್ಲ ಆ ಹಸು ಡೈರಿ ಫಾರ್ಮಿಂಗು ತುಂಬಾ ಇದೆ ಅದೆಲ್ಲ, ಈಸ್ಟ್ರೋಜನ್ ಕೊಡ್ತಾರೆ. ಯಾತಕ್ಕೆ? ಹಸುಗಳಿಗೆ ಹಾಲು ಜಾಸ್ತಿ ಪ್ರೊಡ್ಯೂಸ್ ಆಗ್ಲಿ ಅಂತ. ಅದು ಕುಡ್ದ ಹತ್ತು ವರ್ಷ ಹದಿನೈದು ವರ್ಷದ ನಂತರ ಗಂಡಸರಿಗೆಲ್ಲ ಬ್ರಷ್ ದಪ್ಪ ಆಯ್ತದೆ. ಪರಿಣಾಮ ಗೊತ್ತಾಗಕ್ಕೆ ಹತ್ತು ವರ್ಷ ಹದಿನೈದು ವರ್ಷ ಬೇಕು. ಅದೇ ನೀವು ಮೊದಲನೇ ಮಹಾಯುದ್ಧ ಮತ್ತೆ ಎರಡನೇ ಮಹಾಯುದ್ಧದಲ್ಲಿ ಡಿ ಡಿ ಟಿ ಕಂಡಿಡಿದವನಿಗೆ ನೊಬೆಲ್ ಪ್ರೈಸ್ ಕೊಡ್ತಾರೆ. ಯಾರು ಕಂಡಿಡಿದವನಿಗೆ? D D T. ಯಾಕೆ ಅಂತಂದ್ರೆ ಮೊದಲನೇ ಮಹಾಯುದ್ಧ ಮತ್ತೆ ಎರಡನೇ ಮಹಾಯುದ್ಧದಲ್ಲಿ ಸೈನಿಕರಿಗೆ ಸ್ನಾನ ಮಾಡ್ಕೊಳ್ಳೋಕ್ಕೂ ಟೈಮ್ ಇಲ್ಲದೆ ಅವ್ರ ಬಾಡಿನಲ್ಲಿ ಏನೂ ಕೂರೆ ಮಸ್ತ ಬೆಳ್ಕೊಂಡಿರ್ತವೆ. ಆ ಪ್ರಾಬ್ಲಮ್ನ ಸಾಲ್ವ್ ಮಾಡ್ಕೊಳಕ್ಕೆ ಇವ ಇಂಥದ್ದೊಂದು ಗಿಫ್ಟ್ ಕೊಟ್ನಲ್ಲ ಅಂತ ಅವನಿಗೆ ಜ್ಞಾ ಇದು ಕೊಡೋದು, ನೊಬೆಲ್ ಪ್ರೈಸ್ ಕೊಡೋದು. ಸೊ ಅದ್ರ ಪರಿಣಾಮ ಗೊತ್ತಾಗಕ್ಕೆ ಅರವತ್ತು ವರ್ಷ ಗೊತ್ತಾಯ್ತು, ಅರವತ್ತು ವರ್ಷ ಬೇಕಾಯ್ತು. ಈಗ ವರ್ಲ್ಡ್ ವೈಡ್ ಅದನ್ನ ಬ್ಯಾನ್ ಮಾಡೋದು. ಅವತ್ ಸರಿ ಇದ್ದದ್ದು ಇವತ್ತು ಸರಿ ಇಲ್ಲ. ಸೊ ಅಂದ್ರೆ ನಾವು ಕಂಡುಹಿಡಿತಕ್ಕಂಥ ಸೈನ್ಸು ಅದಕ್ಕೆ ಟೈಮ್ ಬ್ಯಾರಿಯರ್, ಅದಕ್ಕೆ ಟೈಮ್ ಲಿಮಿಟ್ಸ್ ಅದ. ಅಂದ್ರೆ ನಾವು ಎಕೋ ಫ್ರೆಂಡ್ಲಿ ಆಗಿ ಥಿಂಕ್ ಮಾಡ್ತಾ ಇಲ್ಲ. ಸೊ ನೊಬೆಲ್ ಪ್ರೈಸ್ ಅಂದ್ರೆ ಅದು ಸುಮ್ಮನೆ ಕೊಡಲ್ಲ, ಆಟಗೆ ಸಣ್ಣ ಆಕಳ ಆ ಆಟ ಆಡೋರು ಕೊಡೋದಲ್ಲ ಅದು. ಆದ್ರೆ ಆ ಪ್ರೈಸ್ ತಕೊಂಡಿರ್ತಕ್ಕಂಥದ್ದೇ ಇವತ್ತು ಅದು ಸುಳ್ಳಾಗದ ಅಂತಂದ್ರೆ ಅಲ್ಲಿಗೆ ನಾವು ಯಾವ ಮಟ್ಟದ ಕರಪ್ಷನ್ ಅದ ಅಂತ, ಯಾವ ಲೆವೆಲ್ ಅಲ್ಲಿ ಕರಪ್ಷನ್ ಅದ ಅಂತ ಯೋಚನೆ ಮಾಡ್ಬೇಕಾಗಿರೋದು ಇದೆಲ್ಲ. ನಮ್ಮನ್ನ ಪ್ರಕೃತಿ ಒಂದ್ ಅಜ್ಜನುವೆ ಆ ಕಡೆ ಈ ಕಡೆ ಬಿಡಕ್ಕೆ ಅದು ಬಿಡ್ತಾ ಇಲ್ಲ. ನಾವೇನಾರು ಅತ್ತ ಕಾಲಿಟ್ಟು ಅಂತಾರ ಅತ್ತಗೆ ಒಂದ್ ಬರೆ ಬರೆ ಇಡ್ತ, ಇತ್ತ ಒಂದ್ ಕಾಲಿಟ್ರೆ ಇತ್ತ ಇತ್ತವ್ರ ಒಂದ್ ಬರೆ ಹೇಳಕ ಕಾಯ್ಕೊಂಡದ. ಹಾಗಾಗಿ ನಾವೇನಿದ್ರು ಆ ರೈಲ್ ತರ ಟ್ರ್ಯಾಕ್ ಮೇಲೆ ಹೋಗ್ಬೇಕು. ಸೊ ನಾವು ಪ್ರಕೃತಿಯ ಒಂದ್ ಭಾಗ ಅಷ್ಟೇ ಮನುಷ್ಯ. ಇವನ್ಗೆ ಒಂಚೂರು ಯೋಚನೆ ಮಾಡಕ್ ಬುದ್ಧಿ ಕೊಟ್ಬಿಟ್ಟವನ, ಅದೇ ದೊಡ್ಡ ತಾಪತ್ರಯ ಆಗ್ಬಿಟ್ಟಿರೋದು. ನಾವು ಪಾಸಿಟಿವ್ ಆಗಿ, ಪ್ರಾಡಕ್ಟಿವ್ ಆಗಿ, ಎಕೋ ಫ್ರೆಂಡ್ಲಿ ಆಗಿ ಇಲ್ದೇ ಇರೋದು ನಮ್ಮ ಸಮಸ್ಯೆ.